ಗೋವಿಂದ ರಾಮಾನುಜನುತ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಸ್ವಯಂ ಪ್ರಕಾಶ ಗೋವಿಂದ, ಆಶ್ರಿತ ಪಕ್ಷ ಗೋವಿಂದ, ನಿತ್ಯ ಶುಭಪ್ರದ ಗೋವಿಂದ, ನಿಖಿಲ ಲೋಕೇಶ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಆನಂದ ರೂಪ ಗೋವಿಂದ, ಆದ್ಯಂತರಹಿತ ಗೋವಿಂದ, ಇಹ ಪರದಾಯಕ ಗೋವಿಂದ, ಇವರಾಜ ರಕ್ಷಕ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ.
ನಮ್ಮ ಭಾರತ ದೇಶದ ಸಂಸ್ಕೃತಿಯಲ್ಲಿ ಇಂಗ್ಲೀಷಲ್ಲಿ ಜನವರಿನಿಂದ ಡಿಸೆಂಬರ್ವರೆಗೂ ಹೊಸ ವರ್ಷ ಅಂತಕ್ಕಂಥದ್ದು ಜನವರಿ ಬರ್ತಕ್ಕಂಥದ್ದು 1ನೇ ತಾರೀಕಿನಿಂದ. ಅದೇ ನಮ್ಮ ಸನಾತನ ಧರ್ಮದಲ್ಲಿ ಬರ್ತಕ್ಕಂಥದ್ದು ಯುಗಾದಿಯಿಂದ ಯುಗಾದಿ ಹೊಸ ವರ್ಷ. ಈ 2026 ಜನವರಿ 1ನೇ ತಾರೀಕಿನಿಂದ ಎಲ್ಲ ಸಮಸ್ತ ಭಾರತ ದೇಶ ಸಮಸ್ತ ಭಕ್ತ ಜನಕೋಟಿಗೆ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಬೆಳೆ ಬಿತ್ತು ಒಳ್ಳೆ ಮಳೆ, ಒಳ್ಳೆ ಸಂಸ್ಕೃತಿನಿಂದ ಒಳ್ಳೆ ಮಕ್ಕಳು, ಒಳ್ಳೆ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯಾಗಿ ಒಳ್ಳೆಯದಾಗಲಿ. ಸಮಸ್ತ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಅಭಯ ಶನೇಶ್ವರ ಸ್ವಾಮಿ ಮತ್ತು ದಕ್ಷಿಣ ಭದ್ರಾ ಮಹಾಕಾಳಿ ಶಕ್ತಿಪೀಠದ ಒಂದು ದೈವಶಕ್ತಿಯಿಂದ ಎಲ್ಲ ಸಮಸ್ತ ಭಕ್ತಜನರಿಗೆ ಹೊಸ ವರ್ಷದ 2026ರ ಆರ್ಥಿಕ ಶುಭಾಶಯಗಳು.
ಸುಪ್ರಸಿದ್ಧ ಅಭಯಶನೇಶ್ವರ ಸ್ವಾಮಿ ಮತ್ತು ಮಹಾಕಾಳಿ ಸನ್ನಿಧಿಯ ಆಶೀರ್ವಾದದೊಂದಿಗೆ ಹೊಸ ವರ್ಷ ಆರ್ಥಿಕ ಶುಭಾಶಯಗಳು. ಮಂಜಾಚಾರಿ.
ಶ್ರೀ ರವಿಸುತ ಟೆಂಪಲ್ ಟ್ರಸ್ಟ್ ಹಾಗೂ ಶ್ರೀ ರವಿಸುತ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶ್ರೀ ಅಭಯ ಶನೇಶ್ವರ ಸ್ವಾಮಿ ಸನ್ನಿಧಿಯಿಂದ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕವಾದ ಶುಭಾಶಯಗಳು.